Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಲೆಕ್ಕಪತ್ರ ಮತ್ತು ಲೆಕ್ಕ ಪರಿಶೋಧನೆಯ ಇಲಾಖೆ ಅಂತ ಏನು ಹೇಳ್ತಾರೆ, ಕರ್ನಾಟಕ ಆಡಿಟ್ ಡಿಪಾರ್ಟ್ಮೆಂಟ್. ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಅಕೌಂಟ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಇತ್ತೀಚೆಗೆ ಎಕ್ಸಾಮ್ಸ್ಗಳು ಕಂಡಕ್ಟ್ ಆಗಿತ್ತು, ನೇಮಕಾತಿ ಪರೀಕ್ಷೆ ಕಂಡಕ್ಟ್ ಆಗಿತ್ತು. ಸೊ ಆ ಒಂದು ಪರೀಕ್ಷೆಯಲ್ಲಿ ಎಲಿಜಿಬಲ್ ಆಗಿರುವಂತಹ ಅಭ್ಯರ್ಥಿಗಳ ಲೀಸ್ಟನ್ನು ಒಂದು ಅಬ್ ಒಂದು ಹುದ್ದೆಗೆ ಮೂರು ಅಭ್ಯರ್ಥಿಗಳಂತೆ ಒನ್ ರೆಸ್ಟು ತ್ರೀ ಒಂದು ಅನುಪಾತದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಲೀಸ್ಟನ್ನು ವೆಬ್ಸೈಟಲ್ಲಿ ಫೆಬ್ರವರಿ ಹದಿನಾರಕ್ಕೆ I think ಅಪ್ಲೋಡನ್ನು ಮಾಡಲಾಗಿದೆ. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಇದ್ರ ಜೊತೆ ಜೊತೆಗೇನೆ ಸಹಕಾರ ಸಂಘಗಳ ನಿರೀಕ್ಷಕರ ಏನು ಹುದ್ದೆಗಳಿತ್ತು, ನಲವತ್ತೇಳು ಹುದ್ದೆಗಳು. ಸೊ ಅದರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಲೀಸ್ಟನ್ನು one is to three D document verification ಅಥವಾ ಡಿ ವಿ ಲೀಸ್ಟನ್ನು ಪಬ್ಲಿಷ್ ಮಾಡಲಾಗಿದೆ. ಸೊ ಇದು ಯಾವಾಗ ಅಪ್ಲೋಡ್ ಆಗಿದೆ ಆಸ್ಪಿರೆಂಟ್ಸ್ಗಳು ಕೇಳ್ತಾ ಇದ್ರು. ಈ ಮುಂದಿನ ಒಂದು ಪ್ರೊಸೆಸ್ಗಳು ಏನಾಗುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವ ಥರ ಕಂಡಕ್ಟ್ ಆಗುತ್ತೆ, ಹಾಗೆ ಏನು ಅದರಲ್ಲಿ ಎಲಿಜಿಬಲ್ ಅದರಲ್ಲಿ ಬಂದಿದ್ದಾರೆ ಹೆಸರುಗಳು ಅವ್ರದ್ದೆಲ್ಲರದು ಅಪಾಯಿಂಟ್ಮೆಂಟ್ ಆಗುತ್ತಾ. ಹಾಗೆಯೇ ಆಸ್ಪಿರೆಂಟ್ಸ್ ಈ ಒಂದು ಬಿಟ್ಟಿರುವಂತಹ ಲೀಸ್ಟಲ್ಲಿ ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳು ಇದ್ದಾವೆ, ಹಾಗೆಯೇ ಬಹಳ ಮುಖ್ಯವಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗ ಇರಬಹುದು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ಚರ್ಚೆ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಸೊ ಗಳಿಗೆ ಯಾರ್ಯಾರು ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು K P S C recruitment related ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಲೈವಲ್ಲೇ ನಿಮಗೆ ತೋರಿಸ್ತಾ ಇದ್ದೇವೆ. ಕರ್ನಾಟಕ ಲೋಕಸೇವಾ ಆಯೋಗದ ಅಫಿಷಿಯಲ್ ವೆಬ್ಸೈಟಲ್ಲೇ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಇಲ್ಲಿ ನೋಡಿ ಪಟ್ಟಿಗಳು ಅಂತ ಇದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಸರಿನಾ? ಸೊ ಅದರಲ್ಲಿ ಮೊಟ್ಟ ಮೊದಲನೇ ಭಾಗ ಏನಿದೆ, ಅರ್ಹತಾ ಪಟ್ಟಿ, ಎಲಿಜಿಬಲ್ ಲಿಸ್ಟ್ ಅಂತೇನಿದೆ, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಾವೀಗ ಇದು ನೋಡಿ ಕ್ಲಿಕ್ ಮಾಡ್ತಾ ಇದ್ದೇವೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಂಗ್ಲೀಷಲ್ಲಿ ನೋಡೋಕೆ ಸಿಗುತ್ತೆ eligibility list for the post of cooperative inspectors in cooperative inspectors. So already ನಾವು ಹೇಳಿದ್ದೇವೆ. ಹಾಗೆ eligibility list for the post of account assistant in the department of Karnataka State Accountant Audit ಅಂತ ಹೇಳಿ. ಸೊ ಫಸ್ಟ್ ಆಫ್ ಆಲ್ ನಾವೇನು ಮಾಡೋಣ, ಈ ಒಂದು ಎರಡುನೂರ ನಲವತ್ತೆರಡು ಹುದ್ದೆಗಳು ಏನಿತ್ತು ಅಕೌಂಟ್ ಅಸಿಸ್ಟೆಂಟ್, ಅದರ ಒಂದು ಲಿಸ್ಟನ್ನು ನಾವೀಗ ಓಪನ್ ಮಾಡ್ತಾ ಇದ್ದೇವೆ. ಓಕೆ ಫ್ರೆಂಡ್ಸ್, ನೋಡಿ ಓಪನ್ ಆಗಿದೆ. ಟೋಟಲ್ ಆಗಿ I think ಎರಡುನೂರ ನಲವತ್ತೆರಡು ಹುದ್ದೆಗಳಿತ್ತು ಈ ಒಂದು ನಾನ್ ನಾನ್ ಎಚ್ ಕೆ ಅಭ್ಯರ್ಥಿಗಳಿಗೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಹೇಳ್ತಾ ಇದ್ದಾರೆ post code one account assistant R P C ಅಂತ ಹೇಳಿ. ಹಾಗೆ ಡಿಪಾರ್ಟ್ಮೆಂಟ್ ಸಹ ನೀವು ನೋಡ್ತಾ ಇರ್ಬೋದು aspirants. So residual parent cadre ಅಥವಾ ಆರ್ ಪಿ ಸಿ ಅಂತ ಇದನ್ನು ಹೇಳ್ತಾರೆ. ಸೊ ಸೀರಿಯಲ್ ನಂಬರ್ ಒಂದರಿಂದ ಹಿಡ್ಕೊಂಡು ನಿಮ್ಮ ರಿಜಿಸ್ಟರ್ ನಂಬರ್ನ ಅಲ್ಲಿ ಕೊಡಲಾಗಿದೆ ನೋಡಿ, ಸರ್ನ. ಯಾವ ಅಭ್ಯರ್ಥಿ ಡಿ ವಿಗೆ ಸೆಲೆಕ್ಟ್ ಆಗಿದ್ದಾರೆ ಅವರ ಒಂದು ಡಾಕ್ ಅವರ ಒಂದು ರೋಲ್ ನಂಬರ್ ಅಥವಾ ರಿಜಿಸ್ಟರ್ ನಂಬರ್ನ ಅಲ್ಲಿ ಕೊಡಲಾಗಿದೆ. ಸೊ ಸೀರಿಯಲ್ ನಂಬರ್ ಒಂದರಿಂದ ಹಿಡ್ಕೊಂಡು six hundred and ninety eight okay six hundred and ninety eight ಅಭ್ಯರ್ಥಿಗಳ ಒಂದು ಲೀಸ್ಟನ್ನು ಬಿಡಲಾಗಿದೆ. ಹಾಗೆಯೇ ಆಸ್ಪಿರೆಂಟ್ಸ್ ಈಗ ನೋಡೋಣ ಈ ಒಂದು ಕೋಆಪರೇಟಿವ್ ಇನ್ಸ್ಪೆಕ್ಟರ್ನ ಬಗ್ಗೆ. ಸೊ ನೋಡ್ತಾ ಇರ್ಬೋದು ಕೋಆಪರೇಟಿವ್ ಇನ್ಸ್ಪೆಕ್ಟರ್ ಹುದ್ದೆಗಳು I think ನಲವತ್ತೇಳು ಹುದ್ದೆಗಳು ಇತ್ತು ಅನ್ಸುತ್ತೆ. ಸೊ ಸೀರಿಯಲ್ ನಂಬರ್ ಒಂದರಿಂದ ಹಿಡ್ಕೊಂಡು ನೂರ ಮೂವತ್ತೇಳು ಅಭ್ಯರ್ಥಿಗಳ ಒಂದು ಲೀಸ್ಟನ್ನು ಬಿಡಲಾಗಿದೆ.
ಸೊ ಈ ಒಂದು ಲಿಸ್ಟಲ್ಲಿ ಬಂದಂತಹ ಎಲ್ಲ ಅಭ್ಯರ್ಥಿಗಳು ಏನು ಅಪಾಯಿಂಟ್ಮೆಂಟಿಗೆ ಕನ್ಸಿಡರ್ ಆಗ್ತಾರಾ ಅಂತ ಹೇಳೋದಾದರೆ ನೋಡಿ, ಈ ಒಂದು ಲಿಸ್ಟ್ನ ಏನಂತ ಹೇಳ್ತಾ ಇದ್ದಾರೆ ಅವರು, ಒನ್ ರೆಸ್ಟು ತ್ರೀ ಅನುಪಾತದ ಒಂದು ಲಿಸ್ಟ್ ಅಂತ ಹೇಳ್ತಾರೆ. ಅಂದರೆ ಒಂದು ಹುದ್ದೆಗೆ ಮೂವರು ಮೂವರು ಅಭ್ಯರ್ಥಿಗಳಂತ ಏನು ಮಾಡ್ತಾ ಇದ್ದಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಡಿ ವಿ ಅಂತ ಹೇಳ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಸೋರಿದ್ದಾರೆ ಇವರು, ಸರಿನಾ? ಸೊ ಹಾಗಾಗಿ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳಲ್ಲಿ ಮೊಟ್ಟ ಮೊದಲೇ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಹೇಳೋದಾದರೆ, ಸೊ ನೋಡ್ತಾ ಇರ್ಬೋದು ನೋಟ್ ಅಂತಿದೆ ಲಾಸ್ಟಿಗೆ ಸೂಚನೆ. ಅಕೌಂಟ್ ಅಸಿಸ್ಟೆಂಟ್ ತಗೊಳ್ಳಿ ಅಥವಾ ಈ ಒಂದು ಕೋಆಪರೇಟಿವ್ ಇನ್ಸ್ಪೆಕ್ಟರ್ದಾದರೂ ತಗೊಳ್ಳಿ. ಸೊ ಲಾಸ್ಟಿಗೆ ಅವ್ರು ಏನು ಕೊಟ್ಟಿದ್ದಾರೆ, ನೋಟನ್ನು ಕೊಟ್ಟಿದ್ದಾರೆ, ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. The eligibility of the above candidate is subjected to production of the Kannada compulsory passed certificate at the time of document verification ಅಂತ ಹೇಳಿದೆ. I hope ನಿಮ್ಗೆ ಗೊತ್ತಾಗಿದೆ. ಅಂದರೆ ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬರ್ತಾ ಬರ್ತೀರಾ ನೀವೆಲ್ಲ, ಏನು ನಿಮ್ಮ ಹೆಸರುಗಳಿದ್ದಾವೆ ಕೆ ಪಿ ಎಸ್ ಸಿ ಆಫೀಸಿಗೆ, ಸೊ ನೀವು ಬರುವಾಗ ಏನು ಮಾಡಬೇಕಾಗತ್ತೆ, ನಿಮ್ಮ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಉತ್ತೀರ್ಣ ಆಗಿರುವಂತಹ ಸರ್ಟಿಫಿಕೇಟ್ನ ಕಡ್ಡಾಯವಾಗಿ ನೀವು ತೆಗೆದುಕೊಂಡು ಬರಲೇಬೇಕು ಅಂತ ಹೇಳಿದ್ದಾರೆ. ಸೊ ಅದೆಲ್ಲಿ ಸಿಗುತ್ತೆ ನಿಮಗೆ? ನಾವು ಆರಂಭದಲ್ಲಿ ಹೇಳಿದ್ವಲ್ವ, ಈ ಒಂದು ವೆಬ್ಸೈಟನ್ನು ತೋರಿಸಿದ್ವಲ್ವ, ಕೆ ಪಿ ಎಸ್ ವೆಬ್ಸೈಟಿಗೆ ವಿಸಿಟ್ ಮಾಡಿ ಅಲ್ಲಿ download your compulsory Kannada certificate ಅಂತಿರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಎಕ್ಸಾಮ್ಗೆ ಈ ಒಂದು ಡಿ ವಿಗೆ ಅಟೆಂಡ್ ಆಗಬೇಕಾಗುತ್ತೆ. ಸೊ ಇದಾಯಿತು ಮೊಟ್ಟ ಮೊದಲ ಕಂಡೀಷನ್. ಅದು ಒಂದು ಎಲಿಜಿಬಲ್ ಎಲಿಜಿಬಿಲಿಟಿಯನ್ನು ಡಿಸೈಡ್ ಮಾಡುತ್ತೆ, ಅದು ಅರ್ಹತೆಯನ್ನು ಡಿಸೈಡ್ ಮಾಡುವಂತಹ ಒಂದು ಪೇಪರ್ ಆಗಿತ್ತು. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಹಾಗೆಯೇ ಈ ನಿಮ್ಮ ಅರ್ಜಿ ಹಾಕುವಾಗ ಏನೇನೆಲ್ಲ ನೀವು ಕೊಟ್ಟಿರ್ತೀರಲ್ವ ಸರ್ನ, ಅರ್ಜಿ ಹಾಕುವಾಗ ನಿಮ್ಮದು ಎಸ್ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು ಅಪ್ ಟು ನಿಮ್ಮ degree, post graduation degree, whatever ಏನೇನು ಇನ್ಫಾರ್ಮೇಷನ್ಗಳನ್ನು ಕೊಟ್ಟಿದ್ರಿ ಅದನ್ನೆಲ್ಲವನ್ನು ಅವ್ರು ಕೇಳ್ತಾರೆ. ಹಾಗೆಯೇ ಆಸ್ಪಿರೆಂಟ್ಸ್ ಅದೆಲ್ಲ ಒರಿಜಿನಲ್ ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು, ನಿಮ್ಮದು ಗ್ರಾಮೀಣ ಇರ್ಬೋದು, S C S T reservation ಇರ್ಬೋದು, ನಿಮ್ಮ caste reservation, O B C reservation ಇರ್ಬೋದು, ಸರಿನಾ? ಹಾಗೆ ಯಾವುದೇ ಒಂದು ರಿಸರ್ವೇಷನ್ ಇದ್ದರೆ ಅದರ ಒರಿಜಿನಲ್ ಸರ್ಟಿಫಿಕೇಟ್ ನೀವು ಅರ್ಜಿಯನ್ನು ಹಾಕುವಾಗ ಏನು ಕೊಟ್ಟಿರ್ತೀರ ಅಥವಾ ತೋರಿಸಿರ್ತೀರ ಡೇಟಾ, ಅದೇ ಒಂದು ಸರ್ಟಿಫಿಕೇಟ್ಗಳನ್ನು ನೀವು ತೆಗೆದುಕೊಂಡು ಒರಿಜಿನಲ್ ತೆಗೆದುಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ಸಾಧ್ಯ ಆಯಿತು ಅಂತಂದರೆ I think ಅವರು ಏನು ಮಾಡ್ತಾರೆ, ಈ ಒಂದು ನಿಮ್ಮ ಎಕ್ಸಾಮ್ ಬರೆದಿರುವಂತಹ ಅಡ್ಮಿಟ್ ಕಾರ್ಡ್ ಸಹ ಒಯ್ದರೆ ಇನ್ನೂ ಒಳ್ಳೆಯದೇ. ಓಕೆ ಸರ್, ಇದೆಲ್ಲ ಹೇಳಿದಾರ ಅಂತ ಹೇಳೋದಾದರೆ ಇನ್ನೂ ಅಫಿಷಿಯಲ್ ಆಗಿ ಏನು ಬಿಟ್ಟಿಲ್ಲ ಅವರು, ಡೇಟನ್ನು ಬಿಟ್ಟಿಲ್ಲ. ಯಾವ ಡೇಟಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸ್ತಾ ಇದ್ದೇವೆ for the cooperative inspectors as well as ಈ ಒಂದು ಅಕೌಂಟ್ ಅಸಿಸ್ಟೆಂಟಿಗೆ ಅಂಥೇಳಿ ಇನ್ನೂ ಅವ್ರು ಏನು ಮಾಡಿಲ್ಲ, ದಿನಾಂಕವನ್ನು ನಿಗದಿ ಮಾಡಿಲ್ಲ. ಈಗ ಜಸ್ಟ್ ಏನು ಬಿಟ್ಟಿದ್ದಾರೆ, ಒಂದು ಹುದ್ದೆಗೆ ಮೂವರು ಅಭ್ಯರ್ಥಿಗಳಂತೆ ಲೀಸ್ಟನ್ನು ಬಿಟ್ಟಿದ್ದಾರೆ, ಸರಿನಾ? ನೀವು ಏನೇನು ರೆಡಿ ಮಾಡ್ಕೋಬೇಕನ್ನೋದನ್ನು ನಾವೀಗ ನಿಮಗೆ ಹೇಳ್ತಾ ಇದ್ದೇವೆ. ಹಾಗಾದರೆ ಈ ಒಂದು ಸರ್ಕಾರದ ಕಡೆಯಿಂದ, ಕೆ ಪಿ ಎಸ್ ಸಿ ಕಡೆಯಿಂದನೇ ಯಾವಾಗ ಹೇಳ್ತಾರೆ ಅಂತ ಹೇಳೋದಾದರೆ ಡೇಟ್ ಫಿಕ್ಸ್ ಆದಮೇಲೆ, ಸರಿನಾ? ಇವತ್ತು ಫೆಬ್ರವರಿ ಹದಿನೇಳು ತಾರೀಕು, ಇವತ್ತು ಒಂದು ವಾರದಲ್ಲಿ ನಿಮಗೆ ಏನು ಮಾಡ್ಬೋದು, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಡೇಟನ್ನು ಅನೌನ್ಸ್ಮೆಂಟ್ ಮಾಡ್ತಾರೆ. ಅದ್ರ ಬಗ್ಗೆ ಖಂಡಿತವಾಗಿಯೂ ನಿಮಗೆ ಅಪ್ಡೇಟನ್ನು ಮಾಡಿ ತಿಳಿಸ್ತೇವೆ, ಅಥವಾ ನಮ್ಮ ಟೆಲಿಗ್ರಾಮಲ್ಲಿನೂ ಸಹ ಪೋಸ್ಟ್ ಮಾಡ್ತೇವೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಎಲ್ಲ ಲಿಂಕ್ಸ್ಗಳು ಇದೇ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಪಿನ್ ಮಾಡಿರ್ತೇವೆ.
ಓಕೆ, ಸೊ ಆ ಒಂದು ಡೇಟನ್ನು ಅನೌನ್ಸ್ಮೆಂಟ್ ಮಾಡಿದಾಗ ನಾವು ಹೇಳಿದ್ವಲ್ವ, ನಿಮ್ಮ ಒಂದು ಟೆಂತ್ನಿಂದ ಹಿಡ್ಕೊಂಡು ಡಿಗ್ರಿ ಸರ್ಟಿಫಿಕೇಟ್ಗಳಾಗಿರ್ಬೋದು, ಎಲ್ಲ ರಿಸರ್ವೇಷನ್ ಸರ್ಟಿಫಿಕೇಟ್ಗಳಾಗಿರ್ಬೋದು, ಇನ್ನೂ ಏನು ಇನ್ನೂ ಅವರು ಹೇಳ್ತಾರೆ ಏನೇನು ತೊಗೊಂಬರ್ಬೇಕು ಅಂತೇಳಿ, ಎಲ್ಲವನ್ನು ಇನ್ನೊಂದು ಸಲ ಅಫಿಷಿಯಲ್ ಆಗಿ ಅವರು ಅಪ್ಡೇಟನ್ನು ಮಾಡ್ತಾರೆ, ಸರಿನಾ? ಈ ಒಂದು ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ ಜೊತೆ ಜೊತೆಗೇನೆ ಇನ್ನೂ ಏನೇನು ತೆಗೆದುಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬರಬೇಕು ಅಂತೇಳಿ. ಬಟ್ ಈಗ ಸದ್ಯಕ್ಕೆ ನೀವು ರೆಡಿ ಮಾಡ್ಕೊಳ್ಳಿ. ನೀವು ಅರ್ಜಿಯನ್ನು ಹಾಕುವಾಗ ಅವರಿಗೆ ಏನೆಲ್ಲ ಇದೆ ಅಂತ ಹೇಳಿದ್ರಲ್ವ, ಅದೆಲ್ಲವನ್ನು ಒರಿಜಿನಲ್ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. Because ಕೆಲ ಅಭ್ಯರ್ಥಿಗಳು ಏನು ಮಾಡಿರ್ತಾರೆ, ಈ ಒಂದು ಹೈಯರ್ ಎಜುಕೇಷನ್ಗೆ ಸರ್ಟಿಫಿಕೇಟ್ಗಳೆಲ್ಲ ಕೊಟ್ಟಿರ್ತೀರ. ಸೊ ಈಗಿಂದನೇ ಅದನ್ನೆಲ್ಲ ತರಿಸ್ಕೊಂಡು ನೀವೇನು ಮಾಡಿ ಸರ್ಟಿಫಿಕೇಟ್ಗಳನ್ನು ರೆಡಿ ಮಾಡ್ಕೊಳ್ಳಿ. ಹಾಗೆಯೇ ಆಸ್ಪಿರೆಂಟ್ಸ್, ಎಲ್ಲ ರಿಸರ್ವೇಷನ್ ಸರ್ಟಿಫಿಕೇಟ್ಗಳೂ ಅಷ್ಟೇ, ಎಲ್ಲ ಒರಿಜಿನಲ್ ಸರ್ಟಿಫಿಕೇಟ್ಗಳನ್ನೇ ಅವ್ರು ಕೇಳ್ತಾರೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ದಿನ ಏನು ಮಾಡ್ತಾರೆ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನೆಲ್ಲ ನೋಡಿ ಆದಮೇಲೆ ಎಲ್ಲ ಸ್ಕ್ರೀನ್ ಇನ್ ಸ್ಕ್ರೀನ್ ಔಟ್ ಅಂತ ಹೇಳ್ತಾರೆ, ಸರಿನಾ? ಪ್ರತಿ ಪ್ರತಿಯೊಂದನ್ನು ಸ್ಕ್ರೀನಿಂಗ್ ಮಾಡಲಾಗುತ್ತೆ. ಸ್ಕ್ರೀನಿಂಗ್ ಮಾಡಲಾಗಿ ಸೊ ಯಾರ್ಯಾರ್ದು ಕರೆಕ್ಟ್ ಕರೆಕ್ಟ್ ಇದೆ, ಜೊತೆಗೆ ಹೈಯೆಸ್ಟ್ ರ್ಯಾಂಕ್ಗಳನ್ನು ಪಡ್ಕೊಂಡಿದ್ದೀರಾ ನಿಮ್ಮ ಸಿ ಇ ಟಿ ಆಧಾರದ ಮೇಲೆ, ಜೊತೆಗೆ ನಿಮ್ಮ ಎಲ್ಲ ರಿಸರ್ವೇಷನ್ಗಳೆಲ್ಲ ಅಪ್ಲೈ ಆಗುತ್ತೆ ಅಲ್ಲಿ. ಸೊ ಅದೆಲ್ಲ ಆದಮೇಲೆ ಏನಾಗುತ್ತೆ, ನಿಮಗೆ ಇನ್ನೊಂದು ಲೀಸ್ಟನ್ನು ಬಿಡ್ತಾರೆ. ಸ್ವಲ್ಪ ದಿನ ಆದಮೇಲೆ ನಿಮ್ಮ ಡಾ ಡಿ ವಿ ಆದಮೇಲೆ ಒನ್ ರೆಸ್ಟು ಒನ್ ಲೀಸ್ಟನ್ನು ಬಿಡ್ತಾರೆ. ಸೊ ಯಾರ್ಯಾರ್ದು ಒನ್ ರೆಸ್ಟು ಒನ್ ಲೀಸ್ಟಲ್ಲಿ ಹೆಸರು ಬರುತ್ತೆ ಅವ್ರದ್ದು ಜಾಬ್ ಏನಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತ ಹೇಳಿ ಒಂದು ಅಂದಾಜು ನಾವು ಹೇಳ್ಬೋದಾಗಿದೆ. ಯಾಕೆ ಅಂದಾಜು ಅಂತ ಹೇಳೋದಾದರೆ, ಇದಾದ್ಮೇಲೆನೂ ಮತ್ತೆ ಏನಿರುತ್ತೆ, ಪೊಲೀಸ್ ವೆರಿಫಿಕೇಷನ್ ಇರುತ್ತೆ, ಈ ಒಂದು ಮೆಡಿಕಲ್ ವೆರಿಫಿಕೇಷನ್ ಇರುತ್ತೆ, ಸರಿನಾ? ಇವೆಲ್ಲ ಇರ್ತಾವೆ ನೋಡಿ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಅಲ್ಲಿಯವರೆಗೆ ನಿಮ್ಮ ಜರ್ನಿ ಇರುತ್ತೆ. ಸೊ ಸದ್ಯಕ್ಕೆ ಒನ್ ರೆಸ್ಟು ತ್ರೀಯಲ್ಲಿ ಯಾರ್ಯಾರ್ದು ಹೆಸರು ಬಂದಿದೆ ನಿಮಗೆಲ್ಲ ವಿಶ್ you all the best. ನಿಮ್ಮ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಚೆನ್ನಾಗಾಗಲಿ. So K P S C ಕಡೆಯಿಂದ ಖಂಡಿತವಾಗಿಯೂ ಇವತ್ತೆಲ್ಲ ನಾಳೆ ಏನು ಬಿಡ್ತಾರೆ, ಒಂದು ಡೇಟನ್ನು ಫಿಕ್ಸ್ ಮಾಡ್ತಾರೆ ಡಿ ವಿಗೆ. ಸೊ ಅದನ್ನು ಬಿಟ್ಟಾಗ ಅವರು ಹೇಳ್ತಾರೆ ಏನೆಲ್ಲ ತೆಗೆದುಕೊಂಡು ಬರಬೇಕು ಅಂತೇಳಿ, ಅದನ್ನು ಇನ್ನೊಮ್ಮೆ ನಿಮಗೆ ಖಂಡಿತವಾಗಿ ತಿಳಿಸ್ತೇವೆ ಅಂತ ಹೇಳ್ತಾ, ಹಾಗೆ ಟೆಲಿಗ್ರಾಮಲ್ಲಿನೂ ಸಹ ಪೋಸ್ಟ್ ಮಾಡ್ತಾ ಇರ್ತೇವೆ. I hope ನಿಮಗೆ ಈ ವಿಡಿಯೋದಿಂದ ಬಹಳಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಹೇಳ್ತಾ, thank you for listening. I wish you all the best. Thank you for listening. God bless you all.